ಒಗ್ಗಟ್ಟು. ಇವತ್ತಿನವರೆಗೂ ನಾರಾಯಣ ಗುರುಗಳ ಶಾಲೆನ ಬಿಜೆಪಿ ಸರ್ಕಾರ ಕೊಟ್ಟಿದ್ದನ್ನ ಇಪ್ಪತ್ತು ಎಕರೆನ ಐದು ಎಕರೆಗೆ ಇಳಿಸಿದಾರಂದ್ರೆ ಸಮಾಜದಿಂದ ಒಂದು ಮಾತುಗಳು ಕೂಡ ಹೊರಗಡೆ ಹೊರಡಲಿಲ್ಲ. ಮಾಡದೇ ಇರತಕ್ಕಂಥ ಬಿ ಜೆ ಪಿಯವರು ಅನ್ಯಾಯ ಮಾಡಿಲ್ಲ ಅಂತ ಹೇಳಿ ನಾವು ಇಷ್ಟೆಲ್ಲ ಹೇಳಿದ್ರು ಕೂಡ ತಾಳಗೊಪ್ಪದ ಇನ್ಸಿಡೆಂಟು ಅಥವಾ ಕೋರ್ಟಿನ ಇನ್ಸಿಡೆಂಟ್ ನಮ್ಮ ತೀವ್ರದ ಕಾರಣ ಅಲ್ಲ, ಅದು ದ್ವೇಷದ ಕಾರಣಕ್ಕೆ ನೀಚ ಕೃತ್ಯಕ್ಕೆ ಹೋಗಿರ್ತಕ್ಕಂಥದ್ದಕ್ಕೆ ಅದಕ್ಕೆ ನಾವು ಏನೇ ಪ್ರ ಇದು ಮಾಡಿದ್ರು ಕೂಡ ಸಮಾಜದಿಂದ ನಾವು ಯಾರೂ ಕೂಡ ಅದಕ್ಕೆ ಧ್ವನಿ ಎತ್ತಿ ಹೇಳಲಿಲ್ಲ. ಸಮಾಜವನ್ನು ನೀವು ಇಟ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಬಂಗಾರಪ್ಪನವ್ರನ್ನ ನೀವು ಮುಖ್ಯಮಂತ್ರಿ ಮಾಡೋಕ್ಕೆ ಸಾಧ್ಯ ಆಗ್ತಿತ್ತಾ? ನಿಂತಿದ್ಯಾರ ಆ ಟೈಮಿಗೆ? ಹೆಂಗೆ ನಿಂತ್ರಿ? ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಕಾರವಾರ ಇರ್ಬೋದು, ಇಲ್ಲಿ ಕೆ ಜೆ ಶಿವಪ್ಪನವ್ರನ್ನ ಏನು ದೊಡ್ಡ ನಾಯಕರು ಅಂತ ಹೇಳಿ ಗೆಲ್ಸಿದ್ರು ಅವಾಗ ಬಂಗಾರಪ್ಪನವ್ರ ಮೇಲೆ ಹೆಸರು ಮೇಲೆ ತಾನೇ ಗೆಲ್ಸಿದ್ದು. ಅಲ್ಲಿ ಪೂಜಾರಿ ಅವ್ರು ಹೆಂಗೆ ಗೆಲ್ಸಿದ್ರು? ವಿನಯ್ ಕುಮಾರ್ ಸೊರಕೆನ ಹೆಂಗೆ ಗೆಲ್ಲಿಸ್ತಾ ಇದ್ರು? ಇಲ್ಲಿ ದೇವರಾನಾಯಕನ ಹೆಂಗೆ ಗೆಲ್ಲಿಸ್ತಾ ಇದ್ರು? ಈ ಒಳಗಡೆ ಇರ್ತಕ್ಕಂಥ ಕುದಿ ಏನಿದೆಯಲ್ಲ, ಈ ಕುದಿಗೆ ನೀವು ಯಾಕೆ ಉತ್ತರ ಕೊಡ ತಗೊಂಡ್ಲಿಲ್ಲ? ತಗೋಬೇಕಲ್ವಾ? ನಾನು ಯಾವುದೇ ಜಾತಿ ಹಿಡಿದ್ಬಿಟ್ಟು ನಾನು ಮಾತನಾಡ್ತಲ್ಲ, ನಾನು ಮಾತನಾಡ್ತಾ ಇರ್ತಕ್ಕಂಥದ್ದು ಇಡೀ ಹಿಂದುಳಿದ ವರ್ಗ, ನಾವು ವರ್ಗಕ್ಕೋಸ್ಕರ ಮಾತಾಡ್ತಾ ಇದ್ದೀವಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ದೀನ ದಲಿತರು ಇಷ್ಟೂ ಸೇರ್ಬಿಟ್ಟು ನಾನು ಮಾತನಾಡ್ತಾ ಇದ್ದೀನಿ. ನೀವು ಈ ಕ್ಷಣಕ್ಕೂ ಕೂಡ ಒಬ್ಬ ನಾಯಕ ಇವತ್ತು ನಾನಾ ಕಾರಣಗಳಿಗೆ ಅವನಿಗೆ ಹಿನ್ನಡೆಯಾಗಿದೆ, ಅವನು ಅಭಿವೃದ್ಧಿ ಮಾಡಿದ ಅನ್ನೋದು ಮಾತ್ರ ಹೇಳ್ತೀರೇ ಹೊರತು ಅಧಿಕಾರ ಸಿಕ್ಕಂಥವರಿಗೆ ಅವನು ತಪ್ಪು ಮಾಡಿದಾನೆ, ಅವನನ್ನು ಸರಿಯಾದಂಥ ಹಾದಿಗೆ ನಾವು ತರಬೇಕು, ಆಡಳಿತಕ್ಕೆ ನಾವು ಮುನ್ನುಗ್ಗಬೇಕು ಅಂತ ಹೇಳ್ಬಿಟ್ಟು ಯಾರು ಹೊರಗಡೆ ಹೊರಡ್ತಾ ಇಲ್ಲ. ನಾವು ವಿಶೇಷವಾಗಿ ಇವತ್ತು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ, ಇವತ್ತೇನು ಅವರು.